ರಾಮಾನುಜಾಚಾರ್ಯರ ಜೀವನ ಚರಿತ್ರೆ. ಇವರು ಸಾವಿರದ ಹದಿನೇಳು ಮತ್ತು ಸಾವಿರದ ನೂರ ಮೂವತ್ತೇಳರಲ್ಲಿ ಜೀವಿಸಿದ್ದರು. ಮಹಾತ್ಮರು, ಸಂತರು, ಶರಣರ ಜನ್ಮ ತಾಳಿದ ಭರತ ಭೂಮಿಯಲ್ಲಿ ವೈಷ್ಣವ ಧರ್ಮದ ಪ್ರಚಾರಕ್ಕಾಗಿ ಅತ್ಯಂತ ಬಹುಕಾಲದವರೆಗೂ ಶ್ರಮಿಸಿದವರು ಶ್ರೀ ರಾಮಾನುಜಾಚಾರ್ಯರು. ಇವರು ತಮಿಳುನಾಡಿನ ಶ್ರೀ ಪೆರಂಬೂರಿನಲ್ಲಿ ಜನಿಸಿದರು. ಇವರ ತಂದೆಯ ಹೆಸರು ಸೋಮಯಾಜಿ, ತಾಯಿಯ ಹೆಸರು ಕಾಂತಿಮಣಿ. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ ಮನೆಯನ್ನು ತೊರೆದು ಸನ್ಯಾಸಿಯಾಗಿ ಭಾರತ ದೇಶದ ಮೂಲೆ ಮೂಲೆಯಲ್ಲಿರುವ ಪುಣ್ಯ ಕ್ಷೇತ್ರಗಳನ್ನು ಸುತ್ತುತ್ತಾ ವಿಶಿಷ್ಟ ಅದ್ವೈತ ಸಿದ್ಧಾಂತದ ಮೂಲಕ ವೈಷ್ಣವ ಧರ್ಮ ಪುನರುತ್ಥಾನಕ್ಕಾಗಿ ಶ್ರಮಿಸಿದರು. ಶಂಕರಾಚಾರ್ಯರು ದೇಶದ ಅನೇಕ ಭಾಗಗಳಲ್ಲಿ ಮಠಗಳನ್ನು ಸ್ಥಾಪಿಸಿದಂತೆ ಇವರು ಐದು ದೇವಾಲಯಗಳನ್ನು ಕಟ್ಟಿಸಿದ್ದರು. ಅವು ಬೇಲೂರಿನ ಮೇಲುಕೋಟೆ, ತವಲೂರು, ಗದಗ ಮತ್ತು ತಲಕಾಡುಗಳಲ್ಲಿ ಈಗಲೂ ಪ್ರಸಿದ್ಧಿಯನ್ನು ಪಡೆದಿವೆ. ಇವರು ಭಕ್ತಿ ಮತ್ತು ಜ್ಞಾನ ಇವೆರಡರಿಂದಲೂ ಮುಕ್ತಿಯನ್ನು ಪಡೆಯಬಹುದು. ವ್ಯಾಮೋಹವೇ ಮನುಷ್ಯನ ಹಾದಿ ತಪ್ಪಿಸುತ್ತದೆ, ಅದುವೇ ನಮ್ಮನ್ನು ನರಕಕ್ಕೆ ಒಯ್ಯುತ್ತದೆ ಎಂದು ಪ್ರತಿಪಾದಿಸಿದರು. ಮನುಕುಲ ಒಂದೇ ಕುಲ, ಗೋತ್ರಕುಲಗಳನ್ನು ವಿಂಗಡಣೆ ಮಾಡಬಾರದು, ಕುಲವೊಂದು ಜಗದಲ್ಲಿ ಎಂಬ ತತ್ವವನ್ನು ಎತ್ತಿ ಹಿಡಿದರು. ರಾಮಾನುಜಾಚಾರ್ಯರು ಆಧ್ಯಾತ್ಮಿಕವಾಗಿ ಮಹತ್ವದ ಕಾಣಿಕೆ ನೀಡಿದ್ದು, ಧರ್ಮ ಪ್ರಚಾರ ಮಾಡುತ್ತಲೇ ಅನೇಕ ಗ್ರಂಥಗಳನ್ನು ಬರೆದಿದ್ದಾರೆ. ಅವುಗಳಲ್ಲಿ ಮುಖ್ಯವಾದವು ವೈಕುಂಠ ಗದ್ದೆ, ವೇರಾಡಿ ದೀಪ, ಶ್ರೀರಂಗ ಗದ್ದೆ. ಇಂತಹ ಮಹಾನ್ ಪುಣ್ಯಾತ್ಮರು ನೂರ ಇಪ್ಪತ್ತು ವರ್ಷಗಳ ಕಾಲ ದೀರ್ಘ ಸಮಯವನ್ನು ನಿಸ್ವಾರ್ಥದಿಂದ ಸವಿಸಿ ಸಾವಿರದ ನೂರ ಮೂವತ್ತೆರಡರಲ್ಲಿ ನಿಧನ ಹೊಂದಿದ್ದರು.